ಯಾವರ ಮಗ ನೀನು ಹೇಳು, ಯಾವ್ರು ಯಾವೂರಪ್ಪ?
ಹೇಳಿ ಅಣ್ಣ, ಹೇಳಿ ಕನ್ನಡ ಹೇಳಿ, ಏನಾಯ್ತು
ಬರೀ ಹೇಳಿ ಅನ್ನೋದು ಮಾತ್ರ ಗೊತ್ತಿದ್ಯಾ? ಡಿ ಎಲ್ ತೋರ್ಸ್ ನಿಂದು. ಡಿ ಡಿ ಎಲ್ ತೋರ್ಸಪ್ಪ, ಡಿ ಎಲ್ ತೋರ್ಸು.
ಹೇಳಿ, ಏನಾಯ್ತು ನಿಮ್ದು? ಆ ಡಿ ಎಲ್ ಆಯ್ತು
ತೋರ್ಸಮ್ಮ ಡಿ ಡಿ ಎಲ್ ತೋರ್ಸಮ್ಮ, ಡಿ ಎಲ್ ತೋರ್ಸಮ್ಮ, ಡಿ ಎಲ್ ತೋರ್ಸು.
ಇದು ಅಣ್ಣ,
ಕೊಡು. ಏನ್ ಹೆಸರು?
ಇಲ್ಲ ಸೋನು ಕುಮಾರ್.
ಒರಿಜಿನಲ್ ಅಲ್ಲಿ ಡಿ ಎಲ್
ಇದು ನೋಡಿ ಅಣ್ಣ, ಏನು
ಒರಿಜಿನಲ್ ಎಲ್ಲಮ್ಮ? ಇದು ಒರಿಜಿನಲ್ ಇದು
ಇದು ಒರಿಜಿನಲ್ ಅಣ್ಣ.
ಎಲ್ಲೈತೆ?
ನಿಮಿಷ ಒಂದು ನಿಮಿಷ ಬಿಡಿ, ಒಂದು ನಿಮಿಷ ಬಿಡಿ.
ಒಂದು ನಿಮಿಷ ಫೋಟೋ ಫೋಟೋ ತೋರಿಸ್ತೀನಿ ಅಣ್ಣ.
ಫೋ ಫೋಟೋನು ಇದೇ ತರನೇ ಕಾಣೋದಮ್ಮ ನೋಡಿಲಿ.
ಏ ಸೋನು ಕುಮಾರ್ ಮಹತ್ವ ಅಂತ ಇರೋದು ಕನ್ನಡ.
ಇದು ನೋಡಿ ಅಣ್ಣ,
ನಿನ್ನ ಆಧಾರ್ ಕಾರ್ಡ್ ಎಲ್ಲಿ?
ಆಧಾರ್ ಕಾರ್ಡ್ ಇಲ್ಲ ಮನೆ ಹತ್ರ ಇದೆನಾ?
ಗಾಡಿ ಡಾಕ್ಯುಮೆಂಟ್ಸ್ ಇದೆಯಾ ನಿನ್ನ ಹತ್ರ?
ಹಾಂ ಎಲ್ಲ ಇದೆನಾ?
ಪೊಲೀಸ್ ಪೊಲೀಸ್ ವೆರಿಫಿಕೇಶನ್ ಇದೆಯಾ?
ಇಲ್ಲ, ಪೊಲೀಸ್ ವೆರಿಫಿಕೇಶನ್ ಇಲ್ಲ.
ಯಾಕೆ ಮಾಡ್ಸಿಲ್ಲ? ಊರ್ ಯಾವ್ದು ನಿಮ್ದು?
ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಣ್ಣ, ಪೊಲೀಸ್ ಸ್ಟೇಷನ್ ಹೋಗ್ಬೇಕು ವೆರಿಫಿಕೇಶನ್ಗೆ.
ಊರ್ ಯಾವ್ದು? ಊರ್ ಯಾವ್ದು ನಿಮ್ದು?
ಯಾವ ಊರ ಇದು?
ಯಾವ್ರಪ್ಪ ನಿಮ್ದು? ಹಾ, ಯಾರು ನಿನ್ಗೆ ಏನು ಆಟೋ ಕೊಟ್ಟಿರೋದು? ಯಾರು ನಿನ್ಗೆ ಆಟೋ ಯಾರು
ಸ್ವಂತ ಗಾಡಿನಾ?
ಏನು ಇಲ್ಲ, ಬಾರೆ
ಸ್ವಂತ ಗಾಡಿನಾ ಅಂದೆ.
ಯಾರು ಕೊಟ್ಟಿರೋದು ನಿನಗೆ?
ಯಾರು ಕೊಟ್ಟಿದ್ರು ಬಾಡಿಗೆ?
ಅವನು
ಹಾ,
ಯಾರು ಓ
ಅವನು
ಕೊಡ, ಫೋನ್ ಮಾಡ ಅವನಿಗೆ.
ಯಾರು ಹೆಸರು ಓನರ್?
ಫೋನ್ ಮಾಡಪ್ಪ, ಫೋನ್ ಮಾಡ ಅವ್ರಿಗೆ. ನಂಬರ್ ಇಲ್ಲ ಅಂತ ಹೆಂಗ್ ದುಡ್ಡು ಹೆಂಗ್ ಪೇ ಮಾಡ್ತೀಯ ಮತ್ತೆ ಡೈಲಿ ಕಲೆಕ್ಷನ್ಗೆ? ಫೋನ್ ಮಾಡ ಅವ್ರಿಗೆ.
ನಾವು ನಮ್ದು ಅಣ್ಣ ಹತ್ರ ಇದೆ, ನನ್ನ ಹತ್ರ ಇಲ್ಲ.
ಸರಿ, ಫೋನ್ ಮಾಡಿ, ನಿಮ್ಮ ಮನೆಗೆ ಫೋನ್ ಮಾಡು. ನಿಮ್ಮ ಅಣ್ಣಗೆ ಮಾಡು.
ಯಾರ ಕಾಲ್ ಅವನಿಗೆ ಆಲ್ರೆಡಿ
ಯಾರೋ ಮಾಡ್ತಾವ್ರ, ರಿಶೀವ್ ಮಾಡು.
ರಿಚಾರ್ಜ್ ಖಾಲಿ ಆಗಿದೆ,
ಮಾಡಿ ಮಾತಾಡ್ತಾವನ ಆಲ್ರೆಡಿ.
ರಿಶೀವ್ ಮಾಡಮ್ಮ, ಯಾರೋ ಮಾಡ್ತಾವ್ರಲ್ಲ.
ರಿಚಾರ್ಜ್ ಖಾಲಿ ಆಗಿದೆ.
ಫೋನ್ ಕಟ್ ಮಾಡೋದು.
ಏನಾಯ್ತು?
ಹಾಕಮ್ಮ ಅಲ್ಲಿ ಚಾರ್ಜು, ಹಾಕಮ್ಮ ಚಾರ್ಜ್ ಅಲ್ಲಿ. ರೀಚಾರ್ಜ್ ಖಾಲಿ ಆಗಿದ್ಯಾ? ನಂಬರ್ ಹೇಳು, ನಂಬರ್ ಹೇಳು, ನಂಬರ್ ಹೇಳು.
ಹೌದಣ್ಣ, ಏನ
ವೆರಿಫಿಕೇಶನ್ ಇಲ್ದ ನೀನ್ ಗಾಡಿ ಓಡಿಸ್ತಾ ಇರೋದು? ಹಾ, ಏನ್ ನೈಟ್ ಪ್ಯಾಂಟ್ ಇದು?
ಈಗ ಹೋಗ್ಬೇಕು ಪೊಲೀಸ್ ಸ್ಟೇಷನ್.
ನೈಟ್ ಪ್ಯಾಂಟ್ ಹಾಕಿದ್ಯಾ ನೀನ್? ಆಟೋ ಡ್ರೈವರಾ ನೀನು? ನೈಟ್ ಪ್ಯಾಂಟ್ ಹಾಕೊಂಡು ಗಾಡಿ ಓಡ್ಸಕ್ಕೆ? ಹಾ, ಆಟೋ ಡ್ರೈವರೇನ ನೀನು? ಏನಣ್ಣ ಕನ್ನಡ ಬರುತ್ತೆ, ಇಷ್ಟೇನಾ ಬರೋದ್ ನಿನಗೆ?
ಬರುತ್ತಣ್ಣ, ಮಟ್ಟಾರಿ ಅಣ್ಣ, ಮಟ್ಟಾರಿ ಬರುತ್ತಣ್ಣ.
ಹಾ, ಎಲ್ಲಿರೋದು?
ಎಲ್ಲ ಕನ್ಮಂಗ್ಲ.
ಕನ್ಮಂಗ್ಲದಲ್ಲಿ.
ಹೌದು.
ಎಷ್ಟ್ ಜನ ಇರೋದು ನೀವು?
ಎಷ್ಟು ಜನ? ಎರಡು ಜನ ಇದೆ. ಎಷ್ಟು ಜನ ಇದೆ?
ಹಾ, ಎಲ್ಲರೂ ಹತ್ತು ಜನನು ಆಟೋ ಡ್ರೈವರೇನಾ?
ಎರಡು ಜನ. ಹತ್ತು ಜನ ಇಲ್ಲ, ಹತ್ತು ಜನ ಇಲ್ಲ,
ಮತ್ತೆ ಹತ್ತು ಜನ ಇದ್ದೀರಿ ಅಂತ ಹೇಳ್ತಾ ಇದೀಯಾ?
ಕಾಲಿಂಗಲ್ಲ ಅವನು ಈಗ ಫೋನಲ್ಲಿ.
ಎರಡು ಜನ ಅಣ್ಣ, ಹತ್ತು ಜನ ಇಲ್ಲ, ಎರಡು ಜನ ಇದೆ.
ಸರಿ, ಕಾಲ್ ಮಾಡು, ಕಾಲ್ ಮಾಡು ಅವ್ರು, ಕಾಲ್ ಮಾಡು. ಪೊಲೀಸ್ ವೆರಿಫಿಕೇಶನ್ ತೋರ್ಸು ನೀನು. ಕೊಡಿಲಿ ಡಿ ಎಲ್ ಕೊಡಿಲಿ, ಕೊಡಮ್ಮ ಡಿ ಎಲ್
ಕೊಡ್ತೀನಿ ಅಣ್ಣ, ಕೊಡ್ತೀನಿ, ತೋರಿಸ್ತೀನಿ. ನೋಡಿದ್ದೀರಣ್ಣ ನೀವು?
ಈ ಕೊಡಮ್ಮ ಇಲ್ಲಿ ಡಿ ಎಲ್ ಕೊಡಿಲಿ.
ಒಂದು ನಿಮಿಷ ಇರಣ್ಣ, ಒಂದು ನಿಮಿಷ.
ಹಾ,
ನೀವು ನೋಡಿದ್ದೀರಣ್ಣ?
ಈಗ
ಮತ್ತೆ
ಕೊಡಮ್ಮ ಡಿ ಎಲ್ ಕೊಡಮ್ಮ ಇಲ್ಲಿ ನೀನು, ಕೊಡಮ್ಮ ಇಲ್ಲಿ ಡಿ ಎಲ್.
ಫೋನ್
ಆಯ್ತು, ಒಂದು ನಿಮಿಷ.
ಹಾ ಸರಿ, ಫೋನ್ ರಿಸೀವ್ ಮಾಡು ಅವ್ರಿಗೆ, ಫೋನ್ ರಿಸೀವ್ ಮಾತಾಡು.
ಮಾತಾಡ, ಫೋನ್ ಫೋನ್ ಯಾರು ಮಾಡ್ತಾರೆ? ಮಾತು ರಿಸೀವ್ ಅಲ್ಲ, ರಿಸೀವ್ ರಿಸೀವ್ ಆಗೈತೆ ಆಲ್ರೆಡಿ, ರಿಸೀವ್ ಆಗೈತೆ.
ಏಯ್ ನೋಡು, ನಿನಗೆ ರೆಸ್ಪೆಕ್ಟ್ ಕೊಟ್ಟು ನೀನು ಮಾತಾಡ್ತಾ ಇದ್ದೀನಿ.
ಹಾಂ ಓಕೆ ಅಣ್ಣ, ನಾ ಏನೋ ಹೇಳಿದ್ದೀನಿ.
ಫೋನ್ ಮಾಡಮ್ಮ ಅವ್ರಿಗೆ. ಯಾರು ನಿನ್ ಗಾಡಿ ಕೊಟ್ಟಿದ್ ಫೋನ್ ಮಾಡಮ್ಮ ಅವ್ರಿಗೆ.
ಹಲೋ, ಹಾಂ
ಫೋನ್ ಮಾಡಿ, ಯಾರು ಗಾಡಿ ಕೊಟ್ಟಿದ್ ನಿನಗೆ?
ಇವರು ಬೆಳಗ್ಗೆ ಟೈಮ್ ಗಾಡಿ ಓಡಿಸ್ತಾರೆ, ಈಗ ನೈಟ್ ಟೈಮ್ ಬಂದ್ಬಿಡ್ತಾರೆ.
ನಂಬರ್ ಹೇಳಿ.
ಹಾ
ಬಾ ಹೊರಗಡೆ ಬೈಲಿ, ಬೈಲಿ ಹೊರಗಡೆ.
ಹಾ ಬರ್ತಾ ಇದ್ದೀನಿ ಅಣ್ಣ.
ಎಲ್ಲಿಂದ ತಗೊಂಬಂದೆ ಇದು ವೀಲ್? ಎಲ್ಲಿಂದ ತಗೊಂಬಂದೆ ವೀಲ್?
ಏನು ಇದನಾ?
ವೀಲ್ ಏನಕ್ಕೆ ಇಟ್ಟಿದ್ಯಾ? ಎಲ್ಲಿಂದ ತಗೊಂಬಂದೆ? ಹಾ,
ಕಾಲ್ ಹಾಕ್ಬೇಕಾ ಅದಕ್ಕೆ?
ಕಾಲು.
ಹೌದು.
ಸರಿ ಬಾ ಹೊರಗಡೆ, ಬೈಲೆ ಬಾ ಹೊರಗಡೆ ಬನ್ನಿ ಇಲ್ಲಿ ಇಳಿದು.
ಇಲ್ಲ ಇದ್ರೆ ಏನಾಗ್ತಾನ?
ಏನ್ ನೀನ್ ನೈಟ್ ಪ್ಯಾಂಟ್ ಹಾಕೊಂಡು ಗಾಡಿ ಓಡ್ಸಕ್ಕೆ ನೀನ್ ಅವತಾರ ನೋಡ್ ನೀನು. ಹಾ, ನೀನ್ ಕನ್ನಡದವನು ಅಂತ ಹೇಳ್ತೀಯ ನೀನು?
ಇಲ್ಲ ಬರ್ದಿ ಹಾಕಿದ್ದೀನ, ಇಲ್ಲ ಬರ್ದಿ ಇದನಾ?
ಹಾ, ಅದ್ ಹಾಕಿದ್ಯಾ ವೆರಿಫಿಕೇಶನ್ ಅಲ್ಲಿ?
ಒರಿಜಿನಲ್ ಇಲ್ಲ, ಒರಿಜಿನಲ್ ಇಲ್ಲಪ್ಪ,
ಪೊಲೀಸ್ ವೆರಿಫಿಕೇಶನ್ ಅಲ್ಲಿ ನಿನ್ನ ಹತ್ರ? ಸರಿ, ನಿನ್ ಗಾಡಿ ಡಾಕ್ಯುಮೆಂಟ್ಸ್ ತೆಗಿ,
ಏನು ಒರಿಜಿನಲ್ ಮನೆ ಹತ್ರ ಇದ್ದ
ಒರಿಜಿನಲ್ ಡಿ ಇಲ್ಲ, ಒರಿಜಿನಲ್ ಡಿ ಇಲ್ಲ.
ನಿನ್ ಡಾಕ್ಯುಮೆಂಟ್ಸ್ ತೆಗಿಯಮ್ಮ ಗಾಡಿದು.
ಎಲ್ಲಿ ಮನೆ? ಕನ್ಮಂಗ್ಲ ಎಲ್ಲಿ?
ಓಯ್, ನಿನ್ನ ಹೆಸ್ರೇನು?
ಕನ್ಮಂಗಲ ಸೋನನಲ್ಲಿ
ಏನೋ ಸೋನು ಕುಮಾರ?
ಹೇಳಿ.
ಸೋನು ಕುಮಾರ
ನಿನ್ ಡಾಕ್ಯುಮೆಂಟ್ಸ್ ತೆಗಿ ಗಾಡಿದು, ತೆಗಿ ಗಾಡಿ ಡಾಕ್ಯುಮೆಂಟ್ಸ್ ತೆಗಿ.
ಓನರ್ ಹತ್ರ ಇದೆ, ಓನರ್ ಹತ್ರ ಇದೆ.
ಹಾ, ಫೋನ್ ಮಾಡು ಓನರ್, ಫೋನ್ ಮಾಡು, ಫೋನ್ ಮಾಡು ಓನರ್ಗೆ.
ಹಾ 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 ಫೋನ್ ಮಾಡ್ತೀನಿ ಮನ, ನಾನು ಅರ್ಧ ನಿಮಿಷನಾ?
ಓನರ್ ಫೋನ್ ಮಾಡು, ಫೋನ್ ಮಾಡು. ಅಲ್ಲ, ನಿಮ್ದೆಲ್ಲ ನಿಮ್ಮೆಲ್ಲ ಬಿಹಾರಿ ಅವ್ರದ್ದು.
Nine double
ಆ
six seven nine three.
ಬೇಗ ಮಾಡು.
ಅವ್ನು ಯಾರಿಗೋ ನಂಬರ್ ಕೇಳ್ಬೇಕು ಅವನು.
ನೀನ್ ಇನ್ನೊಬ್ಬ ನಂಬರ್ ಕೊಟ್ರು ಅಷ್ಟೇನೆ. ಯಾರು ಓನರ್ ನೀನು ಗಾಡಿ ಕೊಟ್ಟ ಫೋನ್ ಮಾಡು. ಬರ ಇಲ್ಲಿ, ಇಲ್ಲಿ ಬಾರ,
ಅಣ್ಣ ಇಲ್ಲೇ ಇದ್ದೀನಿ ಅಣ್ಣ, ಫೋನ್ ಮಾಡ್ತೀನಿ ಅರ್ಧ ನಿಮಿಷನಾ?
ಮಾಡು, ಫೋನ್ ಮಾಡು,
ಇಲ್ಲ ಓಡ, ಇಲ್ಲೇ ಇರು ಒಂದು ನಿಮಿಷ.
ಫೋನ್ ಮಾಡ್ತೀನಿ
ಫೋನ್ ಮಾಡಮ್ಮ ನೀನು.
ಮಾಡು,
ಅಣ್ಣ.
ಆಯ್ತು, ಫೋನ್ ಮಾಡು.
ನೋಡ್ತಾ ಬಿಡು ಹಂಗೆ.
ಹಲೋ, ಫೋನ್ ಕಟ್ ಆಗಿದೆ ಅಣ್ಣ.
ಗಾಡಿ ನಂಬರ್ ಮುಂದೆ ಏನೈತೆ ನೋಡ್ರಿ, ಸೇಮ್ ನಂಬರ್ ಇದೆಯಾ?
Five two four zero ಹ್ಞೂ five two four five two four zero.
ಏಳು zero three. Display card ಎಲ್ಲ ನಿಂದು?
ಏನು
ಡಿಸ್ಪ್ಲೇ ಡಿಸ್ಪ್ಲೇ ಕಾರ್ಡು.
ಡಿಸ್ಪ್ಲೇ?
ಹಾ ಹಾ,
ಡಿಸ್ಪ್ಲೇ ಇಲ್ಲ, ಡಿಸ್ಪ್ಲೇ ಇಲ್ಲ ಅಣ್ಣ.
ಏನಕ್ಕೆ ಏನಕ್ಕಪ್ಪ ಮಗ ಡಿಸ್ಪ್ಲೇ ಇಲ್ದನಗ ಏನ್ ರೆಡಿ ಮಾಡ್ಬೇಕು?
ಮಾಡಬೇಕು, ರೆಡಿ ಮಾಡಬೇಕು, ರೆಡಿ ಮಾಡಬೇಕು.
ಎಷ್ಟು ವರ್ಷ ಆಯ್ತು ಬೆಂಗಳೂರು ಬಂದು?
ಎಷ್ಟು ವರ್ಷ? ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ.
ಹಾ, ನಾಲ್ಕು ವರ್ಷ.
ಹೌದು.
ಪೊಲೀಸ್ ವೆರಿಫಿಕೇಶನ್ ಎಲ್ಲಿ?
ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು,
ಪೊಲೀಸ್ ವೆರಿಫಿಕೇಶನ್ ಎಲ್ಲ?
ಹೋಗ್ಬೇಕು. ನೋಡಿದ್ದೀನಿ ಅಣ್ಣ,
ಅಧ್ಯಕ್ಷ ಅವರು
ಏಯ್ ಕೊಡು ನಿಂದು ವೆರಿಫಿಕೇಶನ್ ನಂಬರ್ ಕೊಡು,
ತೋರಿಸ್ಲಾ?
ಕೊಡ್ತೀನಿ.
ನಂಬರ್ ಕೊಡಮ್ಮ ಇಲ್ಲಿ. ಇವ್ರಿ ಈ ಕಡೆ ಬನ್ನಿ, ನಂಬರ್ ಕೊಡಮ್ಮ ಇಲ್ಲಿ, ಕೊಡಿ ನಂಬರ್ ಬೇಗ ಪಟ ಪಟ ಅಂತ
ಹಲೋ ಹಲೋ,
ನೋಡಿ ನೈಟ್ ಟೈಮು.
ಹಾಂ ಅಣ್ಣ, ಇದು ಸ್ವಲ್ಪ ಮಾತಾಡಿ ಅಣ್ಣ. ಹಾಂ ಮಾತಾಡಿ ಸ್ವಲ್ಪ.
ಕೊಡಿ, ಲೌಡ್ ಸ್ಪೀಕರ್ ಹಾಕು. ಹಲೋ,
ಹೇಳಣ್ಣ.
ಯಾರು ಮಾತಾಡ್ತಿರೋದು?
ನಾವು ಹರೀಶ್ ಅಂತ ಹೇಳಣ್ಣ.
ಏನಕ್ಕೆ ಇವ್ರಿಗೆ ಹಿಂದಿ ಅವ್ರಿಗೆ ನೀವು ಗಾಡಿ ಕೊಟ್ಟು ಅವ್ರಿಗೆ ಇದ್ ಮಾಡ್ತಿರೋದು?
ಅಲ್ಲ, ಗಾಡಿ ಅವ್ರದ್ದೇ, ನಾನು ಬಾಡಿಗೆ ಮನೆಗೆ ಇರೋದು ಅವರು.
ಅವನೇನ್ ಹೇಳ್ತಾವ್ರ ಗೊತ್ತಾ ಇವಾಗ?
ಹಾ ಹೇಳಣ್ಣ.
ಗಾಡಿ ನಾನು ಕಲೆಕ್ಷನ್ ಓಡಿಸ್ತಾ ಇರೋದು, ನನ್ನ ಹತ್ರ ಪೊಲೀಸ್ ಪೊಲೀಸ್ ವೆರಿಫಿಕೇಶನ್ ಇಲ್ಲ, ನನ್ನ ಹತ್ರ ಡಿಸ್ಪ್ಲೇ ಕಾರ್ಡ್ ಇಲ್ಲ.
ಹಾ ಹಾ
ಇವನ್ ಅವತಾರ ನೋಡಿದಿರ, ನೈಟ್ ಪ್ಯಾಂಟ್ ಅಲ್ಲಿ ನೈಟ್ ಪ್ಯಾಂಟ್ ಹಾಕೊಂಡು ಒಂಥರ ಏನೋ ಇದ್ರ ತರ ಕಾಣ್ತಾನೆ. ಅಲ್ಲ ನೀವು, ನಾನು ಒಂದು ಹೇಳ್ತೀನಿ ನಿಮ್ಗೆ, ನಮ್ಮ ಕರ್ನಾಟಕದಲ್ಲಿ ಕನ್ನಡದವ್ರನ್ನ ಬೆಳೆಸಂತ ಒಂದು ಕೆಲಸ ಮಾಡಿ.
ಹಾ ಹೇಳಣ್ಣ. ಇಲ್ಲ, ಹಂಗೆ ಮಾಡೋಣ ಹೇಳಣ್ಣ.
ಹಿಂದಿಯವ್ರಿಗೆ ಯಾಕೆ ನೀವು ಇಷ್ಟೊಂದು ಸಪೋರ್ಟ್ ಮಾಡ್ತಿರೋದು?
ನಾನು ನಮಗೂ ಮನೆ ಬಾಡಿಗೆವ್ರೆ, ನಮ್ಮ ಹುಡುಗನೇ ಅಲ್ಲ ಪಾಪ ಬಂದಿದ್ದ.
ಹಾ, ಅಲ್ಲ, ಈಗ ಒಂದು ಕೆಲಸ ಮಾಡ್ರಿ, ಈಗ ನೋಡ್ರಿ, ಇವನ ಹತ್ರ ಒಂದು ಆಧಾರ್ ಕಾರ್ಡ್ ಇಲ್ಲ, ಏನಿಲ್ಲ, ಅದ್ಯಾವ್ದೋ ಫೇಕ್ ಡಿ ಎಲ್ ತೋರಿಸ್ತಾನೆ.
ಇಲ್ಲ, ಎಲ್ಲ ಐತೆ, ಡಾಕ್ಯುಮೆಂಟ್ ಐತೆ. ಇಷ್ಟು ಗುಂಟೆ ಮನೆ ಕೊಟ್ಟರು ರಾಗಿ ಕೊಡೋದು ನಮ್ಮ ಮನೆ.
ಎಲ್ ಮತ್ ತೋರಿಸ್ತಿಲ್ವಲ್ಲ ಇವನು? ಒಂದು ಒಂದು ಡಾಕ್ಯುಮೆಂಟ್ಸ್ ತೋರಿಸ್ತಿಲ್ಲ. ಬೇಡ, ಡಾಕ್ಯುಮೆಂಟ್ಸ್ ಬೇಡ. ಕರ್ನಾಟಕದಲ್ಲಿ ಇವನು ಡ್ರೈವಿಂಗ್ ಮಾಡ್ಬೇಕಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಡ್ರೈವಿಂಗ್ ಮಾಡ್ಬೇಕಂತ ಹೇಳಿದ್ರೆ ಇವನ ಹತ್ರ ಪೊಲೀಸ್ ವೆರಿಫಿಕೇಶನ್ ಇದೆಯಾ, ಇಲ್ಲ ಆರ್ ಟಿ ಅದು ಡಿಸ್ಪ್ಲೇ ಕಾರ್ಡ್ ಇದೆಯಾ, ಏನಾದ್ರು ಒಂದ್ ಇದೆಯಾ ಇವನ ಹತ್ರ?
ಹಾ ಹೇಳ್ತೀನಿ.
ಆ
ಹಾ ಬೋಲಿ. ತಮ್ಮಂತಾಗ ಆಧಾರ್ ಕಾರ್ಡ್ ಅದಿಲ್ಲ. ಆಧಾರ್ ಕಾರ್ಡ್ ಇದೆ ಅಣ್ಣ, ಮನೆ ಹತ್ರ ಇದೆ.
ಏ ಯಾರ್ ಯಾರ್ ಮಾತಾಡ್ತಾ ಇರೋದು?
ಡಿ ಎಲ್ಲು ಆಧಾರ್ ಕಾರ್ಡ್ ಎಲ್ಲ ಎತ್ಕೊಂಡ್ಬರ್ತಾನೆ.
ಇವ್ರೇ, ನಿಮ್ಮ ಹೆಸ್ರೇನು?
ಅಲ್ಲ, ನನ್ನ ಹೆಸರು ಹರೀಶ್ ಅಂತಣ್ಣ.
ಹರೀಶ್ ಅವ್ರೆ, ಇವತ್ತೇ ಲಾಸ್ಟು. ಈ ಈ ನಮ್ಮ ಕರ್ನಾಟಕದಲ್ಲಿ ಇಂಥವ್ರಿಗೆ, ಅಲ್ಲ ಒಂದ್ ನಿಮಿಷ, ಇಂಥವ್ರಿಗೆ ನೀವು ಆಟೋ ಕೊಟ್ಟು ಇವ್ರನ್ನ ಬೆಳೆಸಕ್ ನೋಡಿದ್ರೆ ಖಂಡಿತವಾಗ್ಲು ನಿಮ್ ನಂಬರ್ನ ನಾನು ಈಸ್ಕೊಂಡು ಇವ್ರ ಹತ್ರ ನಮ್ ನಂಬರ್ ಅಲ್ಲ ನಿಮ್ ನಂಬರ್ನ ಈಸ್ಕೊಂಡು ನಾನು ನಾನು ಖಂಡಿತವಾಗ್ಲು ನೀವಿರೋಂಥ ಸ್ಥಳಕ್ಕೆ ಬರ್ತೀನಿ ನಾನು.
ಹಾ ಸರಿ ಅಣ್ಣ, ನಾವು ನೋಡು, ನಾವು ಬಡವ್ರದ. ಹಾ ಅಣ್ಣ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷ ಅಲ್ಲಣ್ಣ ಒಂದ್ ನಿಮಿಷ, ನಾನು ಮನೆ ಬಾಡಿಗೆ ಕೊಟ್ಕೊಂಡು ನಂದಲ್ಲ ಆಟೋ ಮನೆ ಓಪನ್ ಹೇಳ್ತಿ ಕೇಳಿದ್ದೆ.
ಅಲ್ಲ ಅಲ್ಲ ನೀವು
ಆಟೋ ಯಾರ್ದು?
ನಮ್ಮ ಮನೆ
ಬಾಡಿಗೆ ನೀವು ಬಾಡಿಗೆ ಕೊಡೋದಾದ್ರೆ ನೀವು ಕರ್ನಾಟಕದಲ್ಲಿ ಕನ್ನಡ ಡ್ರೈವರ್ ಕೊಡ್ರಿ.
ಅಣ್ಣ ಮನೆ ಕೊಟ್ಟಿರ್ತಾರೆ ಆಟೋ ಅಲ್ಲ, ಬಾಡಿಗೆ ಕೊಟ್ಟಿರ್ತಾರೆ ಮನೆ ಅಣ್ಣ ನಮ್ಮದು ಓನರ್ ಮನೆ
ನಾನು
ಆಟೋ ಮತ್ತೆ ಆಟೋ ಡ್ರೈವರ್
ಕೊಟ್ಟಲ್ಲ ನಾನು.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಇವನು ಕೇಳಿದಿಕ್ಕೆ ಯಾರ್ದಪ್ಪ ಆಟೋ ಓನರ್ ಕಾಲ್ ಮಾಡಪ್ಪ ಅಂತ ಹೇಳಿ ನಿಮ್ಗೆ ಯಾಕೆ ಮಾಡ್ದ ಮತ್ತೆ?
ಕೊಡ್ರಿ. ಆಟೋ ಡ್ರೈವರ್ ಅಂತ
ಅಲ್ಲ, ಅವನು ಮನೆ ಓನರ್ ಕಾಲ್ ಮಾಡೋಣ, ನನ್ನ ಮನೆ ಓನರ್ ಅಣ್ಣ ನಾನು.
ಏಯ್, ಓನರ್ ಫೋನ್, ಆಟೋ ಓನರ್ ಫೋನ್ ಮಾಡು,
ಏಯ್, ಮನೆಯವನ ಫೋನ್ ಮಾಡಿದ ಯಾರ ಫೋನ್ ನಂಬರ್ ಇಲ್ಲ?
ಅವನ ನಂಬರ್ ಫೋನ್ ಇಲ್ಲ ಅಣ್ಣ, ನಂಬರ್ ಇಲ್ಲ
ನಂಬರ್ ಕೊಡು, ನಂಬರ್ ಕೊಡು, ನಾನೇ ಮಾಡ್ತೀನಿ, ನಂಬರ್ ಕೊಡು.
ಅವನ ನಂಬರ್ ಇಲ್ಲ ಅಣ್ಣ,
ಆ ನಂಬರ್ ಕೊಡಮ್ಮ, ನಂಬರ್ ಕೊಡು.
ರಾಜ್ಯ
ನಂಬರ್ ಇಲ್ಲ ಅಣ್ಣ.
ಯಾಕೆ ನಂಬರ್ ಇಲ್ಲ? ಯಾವ ತರ ಮತ್ತೆ ಕಲೆಕ್ಷನ್ ಕೊಡ್ತೇನೆ ನೀನ್ ಆಟೋನ?
ಅವ್ರು ನಮ್ಗೆ ಅನ್ನ ಕೊಟ್ಟಿದ್ದೀಯ.
ಸರಿ, ನಿಮ್ಮ ಅಣ್ಣ ನಂಬರ್ ಕೊಡು, ನಿಮ್ಮ ಅಣ್ಣ ನಂಬರ್ ಕೊಡಮ್ಮ, ಕೊಡ ನಿಮ್ಮ ಅಣ್ಣ ನಂಬರು.
ಆ ಎಲ್ಲಿ ಅಣ್ಣ? ಹಾ ಕೊಡ್ತೀನಿ ಸ್ವಲ್ಪ.
ಹಲೋ,
ಅಣ್ಣ ಇವತ್ತೊಂದ್ಸಾರಿ ಬಿಟ್ಟು ಕಳ್ಸಿ ಅವ್ನು
ನೋಡ್ರಿ ನೋಡ್ರಿ, ಒಂದು ವಿಚಾರ ನಿಮ್ಗೆ ಹೇಳ್ತೀನಿ. ಇವತ್ತು ಅವನ್ನ ಬಿಡ್ತೀನಿ ನಾನು. ನಾಳೆ ನಾಳೆ ಇದೇ ವ್ಯಕ್ತಿ ಎಲ್ಲಾದ್ರೂ ಕಾಣಿಸ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಆರ್ ಟಿ ಕರ್ಕೊಂಡೋಗಿ ಗಾಡಿನ ಸೀಜ್ ಮಾಡ್ಸೋದಂತೂ ಪಕ್ಕ.
ಹಂಗ್ ಮಾಡ್ರಿ. ಅಲ್ಲ, ಇವಾಗ ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ನಾನು ಹೇಳ್ತಿಲ್ಲ, ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ನಮ್ಮ ಮನೆ ಕೊಡೋವಾಗ
ಅಲ್ಲ, ಈಗ ಒಂದು ನಿಮಿಷ ನಿಮ್ಗೆ ಹೇಳ ನಾನು. ಈಗ ನೀವು ಮನೆಯವರನ್ನ ಅಂತ ಹೇಳ್ತಾ ಇದೀರಾ, ಈ ಗಾಡಿಗೂ ನಿಮ್ಗೂ ಸಂಬಂಧ ಅಂತ ಇಲ್ಲ ಅಂತ ಹೇಳ ಅವನ ಬಿಡಿ ಅಂತ ಹೆಂಗ್ ಹೇಳ್ತೀರಾ ನೀವು?
ಹೇಳಣ್ಣ. ಹಾ ಅಲ್ಲ ಅಲ್ಲಣ್ಣ, ಹುಡುಗರು ನಮ್ಮ ಮನೆಗೆ ಅವನೇನ್ ಬಿಡು ಅಂತ ಹೇಳ್ತಾರದಲ್ಲಣ್ಣ, ಬಿಡ್ರಿ.
ಸರ್ ನೋಡಿ, ಒಂದ್ ನಿಮಿಷ ಕೇಳಿ ಇವ್ರೆ, ಒಂದ್ ನಿಮಿಷ ಕೇಳಿ.
ಏ ಬಿಟ್ಬಿಟ್ರೆ ಕನ್ನಡ ಯಾರಿಲ್ವಾ ಅಂದ್ರೆ
ಹಾ ಹೇಳಣ್ಣ.
ನಾನು
ಹ್ಮ್ ಹಾ
ನಾಳೆ ನಾಳೆ ಇದೇ ಭಾಗದಲ್ಲಿ ನೀವೆಲ್ಲೇ ಯಾರ್ಯಾರಿಗೆ ಹಿಂದಿಯವ್ರಿಗೆ ಗಾಡಿ ಕೊಡ್ಸಿದ್ರೋ ಇಲ್ಲ ಏನೋ ಒಂದ್ ಮಾಡಿದಿರೋ, ಖಂಡಿತವಾಗ್ಲೂ ನಾಳೆ ಎಷ್ಟು ಗಾಡಿ ಸಿಗ್ತವೆ ಅಷ್ಟು ಗಾಡಿನ ಸೀಜ್ ಮಾಡ್ಸಂತ ಒಂದು ಕೆಲಸ ಮಾಡ್ತೀವಿ.
ಅಲ್ಲ ಹಲೋ, ಒಂದ್ ನಿಮಿಷ ನಾನು ಹೇಳೋದು ಅಣ್ಣ. ಅಲ್ಲ, ನಾನು ಒಂದ್ ನಿಮಿಷ ನಾವು ಕಾಳಿಪಾಳ್ಳಿ ಅಂತ ಇಲ್ಲಿ ಕರ್ಮಂಗಲ ಇದೆಲ್ಲ ಅಲ್ಲಿರೋದು ನಮ್ದು. ನಾವು ಮನೆ ಬಾಡಿಗೆ ಕೊಟ್ಟಿರೋದು, ಅರ್ಥ ಮಾಡ್ಕೊಳ್ಳಿ. ನಾನು ಗಾಡಿ ಓನರ್ ಅಲ್ಲ, ನಾನು ಇವತ್ತು ಹೇಳ್ತಾ ಇದೀನಿ, ಓನರ್ ಅಲ್ಲ.
ಸರಿ, ನಾನು ಅವನ ಹತ್ರ ಮಾತಾಡ್ತೀನಿ ರೀ.
ಬೇಕಾದ್ರೆ ನೋಡ್ಕೊಳ್ಳಿ.
ಅವನ ಗಾಡಿ ಓನರ್ದು ಅವ್ರ ಅಣ್ಣನ ಯಾರೋ ಅವನು, ಅವನ ಹತ್ರ ಮಾತಾಡ್ತೀನಿ ರೀ. ನಾನು
ನಾವು ಏನೋ ಮಾತಾಡಿ ಬಿಟ್ಕೊಳ್ತೀವಿ, ಹೆಂಗ ಬಿಟ್ಕೊಳ್ತಾ ಇದ್ದಿಲ್ಲ ಸರ್.
ಮಾತಾಡ್ತೀನಿ, ಬಿಡೋದಲ್ಲ ಸರ್. ಒಂದ್ ನಿಮಿಷ, ನೀವು ಕನ್ನಡದವ್ರಿಗೆ ಸಪೋರ್ಟ್ ಮಾಡ್ರಿ. ಯಾರೋ ಹಿಂದಿಯವನಿಗೆ ಉಡಿಸದಿಂದ ಬಂದಿರೋವನಿಗೆ ಸಪೋರ್ಟ್ ಮಾಡೋದಲ್ಲ
ಅಲ್ಲ ಅಣ್ಣ, ಇವಾಗ ನಾನು ಹಿಂದಿ ಸಪೋರ್ಟ್ ಮಾಡ್ತಾರಲ್ಲ ಈಗ ಅಲ್ಲ, ನೀವು ಒಂದ್ ನಿಮಿಷ ನಾನು ಹೇಳ್ತೀರಿ, ನಿಮ್ ಮನೆ ಇದ್ದಾರೆ ಬಾಡಿಗೆ ಆಯ್ತಾ? ಬಾಡಿಗೆ ಎಲ್ಲಾರು ಸಪೋರ್ಟ್ ಮಾಡ್ತಿರಲಿಲ್ಲ. ನಾವು ಓನರ್ ಬಾಡಿಗೆ ಮನೆ ಸಪೋರ್ಟ್ ಮಾಡ್ಬೇಕ ಅಲ್ಲ?
ಸರ್. ನೀವು ಮಾಡಿ ಸರ್.
ಧರ್ಮ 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 ಇಲ್ಲ ಎಲ್ಲ.
ನೀವು ಓನರ್ ಆಗಿದ್ದು ನೀವು ಬಾಡೆ ಬಾಡಿಗೆ ನಿಮ್ಗೆ ಅನುಕೂಲ, ನಿಮ್ಗೆ ಆದಾಯ ಬರುತ್ತೆ, ಅದನ್ನ ಮಾಡಿ. ನಾನ್ ಕೇಳ್ತಾ ಇರೋದು ನಿಮ್ ಮನೆ ಬಾಡಿಗೆ ಕೊಟ್ಟಿರೋದಕ್ಕಲ್ಲ.
ಹಾ
ಇವನ ಹತ್ರ ಆಟೋ ಕೊಟ್ಟಿರೋರ್ಗೆ ನಾನು ಕಾಲ್ ಮಾಡೋ ಅಂತ ಹೇಳಿದ್ರೆ ನಿಮಗೆ ಕಾಲ್ ಮಾಡ್ದವನು.
ಹಾ
ಕಾಲ್ ಮಾಡಿ ಏನ್ ಹೇಳ್ತಾನೆ, ಮಾತಾಡ್ರಿ ಇವರೇ ಆಟೋ ಓನರು ಅಂತ ಹೇಳ್ತಾನೆ.
ಓನರ್. ಹಾ ಇಲ್ಲ ಇಲ್ಲ, ಅದು ನಾನೇ.
ನೀವು ನಾನು ಮನೆ ಬಾಡಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ತೀರಾ. ನಾವು ಒಂದು ಹೇಳ್ತೀವಿ ನಿಮ್ಗೆ, ನಮಗ್ ಕನ್ನಡದವ್ರಿಗೆ ಸಪೋರ್ಟ್ ಮಾಡ್ರಿ, ಈ ಹಿಂದಿಯವ್ರಿಗೆಲ್ಲ ನೀವು ಸಪೋರ್ಟ್ ಮಾಡೋದು.
ಹಾ ಹೇಳಣ ಅಲ್ಲ, ಅಯ್ಯೋ ನಾನು ಹೇಳ್ತಾ ನಿಮ್ಗೆ ಅರ್ಥ ಆಯ್ತಣ್ಣ. ಇವಾಗ ನಾವು ನಾವೇನು
ಇವನು ಗಾಂಚಲಿ ನೋಡಿದ್ರೆ ಹೆಂಗ್ ಮಾತಾಡ್ತ. ದಯವಿಟ್ಟು ನಿಮ್ಗೊಂದು ರಿಕ್ವೆಸ್ಟ್, ನಮ್ ಕನ್ನಡದವರಾಗಿದ್ದುಕೊಂಡು ದಯವಿಟ್ಟು ಕನ್ನಡದವ್ರನ್ನ ಉಳಿಸುವಂತ ಒಂದು ಕೆಲಸ ಮಾಡಿ, ಕರ್ನಾಟಕದಲ್ಲಿ ಕನ್ನಡ ಬೆಳೆಸುವಂತ ಒಂದು ಕೆಲಸ ಮಾಡಿ.
ಹೇಳಣ ಅಣ್ಣ, ನಾವು ಇವಾಗ ಫಸ್ಟ್ ಕನ್ನ ಅಣ್ಣ ಅಲ್ಲಲ್ಲ, ಅವ್ರ ಆಟೋ ಅಲ್ಲಲ್ಲ, ಅವ್ರಿಗೆ ಆಟೋ ಕೊಟ್ರೆ ನಾ ಮಾತಾಡ್ತಾ ಇಲ್ಲ.
ಇಂಥವ್ರಿಗೆ ಯಾವತ್ತೂ ಕೂಡ ಆದ್ಯತೆ ಕೊಡಬೇಡಿ. ಎಷ್ಟು ಕೊಡ್ಬೇಕು ಅಷ್ಟು ಮಾತ್ರ ಕೊಡಿ.
ನಾನು ನಾನು ಹೇಳ್ತಾ ಇರೋದು ಮನೆ ಓನರ್ ಆಗಿ ನಾನು ಕೇಳ್ಕೊಂತಾರದು ಅಷ್ಟೇ, ನಾನು ಆಟೋ ಡ್ರೈವರ್ಗಳಂತಲ್ಲ.
ಸರಿ ಸರ್, ನಾವು ಇವಾಗ ಅವ್ರನ್ನ ಕಳಿಸ್ತೀವಿ. ನಾಳೆಯಿಂದ ಈ ವ್ಯಕ್ತಿ ಎಲ್ಲಾದ್ರೂ ಆಟೋ ಓಡಿಸಿದ್ರೆ ಖಂಡಿತವಾಗ್ಲೂ ನಾವ್ ಏನ್ ಕ್ರಮ ಜರುಗಿಸ್ಬೇಕು ಜರುಗಿಸ್ತೀವಿ.
ಹಾ ಆ ಗಾಡಿ ಗಾಡಿ ಸೀಜ್ ಅಲ್ಲ, ಗಾಡಿ ತಗೊಂಡ ಸೀಜ್, ಗಾಡಿ ಸೀಜ್ ಮಾಡಿ ಯಾವ ಸ್ಟೇಷನ್ ಕೊಡೋಣ, ನಾನೇನು ಬೇಜಾರು ಬಿಡಲ್ಲ ಅವಾಗ.
ಆಯ್ತು, ಅದೇ ಕೆಲಸ ಮಾಡೋದು ನಾಳೆ, ಅದೇ ಕೆಲಸ ಮಾಡೋದು. ಆಯ್ತು ಸರ್, ಆಯ್ತು.
ಊಟ ಊಟ ಅಣ್ಣ ಆಯ್ತಣ್ಣ? ಊಟ ಅಣ್ಣ?
ಇಲ್ಲ ಇಲ್ಲ, ಮಾಡ್ತೀನಿ ರೀ. ನೀವು ಉಸ್ಕೋ ತುಮಾರ ಬೈಕು ಫೋನ್ ಕರೋ, ಫೋನ್ ಮಾಡವ. ನಿನ್ನ ಹತ್ರ ಒಂದು ಪೊಲೀಸ್ ವೆರಿಫಿಕೇಶನ್ ಇಲ್ಲ. ಆ ನಮ್ಮ ಕರ್ನಾಟಕ ಆ
ಅದು ರೆಡಿ ಮಾಡ್ಬೇಕಣ್ಣ, ರೆಡಿ ಮಾಡ್ಬೇಕಾ?
ಏಯ್, ಏನ
ಏನ್ ರೆಡಿ ಮಾಡ್ಬೇಕು? ನಾಲ್ಕು ವರ್ಷದಿಂದ ಬೆಂಗಳೂರಲ್ಲಿ ಇದೆಯಾ, ಏನ್ ರೆಡಿ ಮಾಡ್ತೀಯ ನೀನು? ಏನೋ ರೆಡಿ ಮಾಡ್ತೀಯ ನೀನು? ನಾಲ್ಕು ವರ್ಷ ಆಯ್ತು ಬೆಂಗಳೂರು ಬಂದು.
ನಿನ್ ಪಾಠ ಕೊಟ್ರೆ ಯಾರ ಯಾರು ಎಷ್ಟಾಗಿರೋದು?
ಆ ನೋಡ್ರಿ ಅವನ ಅವತಾರ ನೋಡ್ರಿ, ನೈಟ್ ಪ್ಯಾಂಟ್ ಹಾಕೊಂಡು.
ಹಲೋ,
ಆ ನಿಮ್ಮಿಂದ ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಅವಮಾನ ಆಗ್ತಾರೆ ನಿಮ್ಮಿಂದ.
ಹಾಂ ಓಕೆಣ್ಣ,
ಹೆಂಗ್ ಓಡಿಸ್ತೆ ನೀನು ಅಲ್ಲಿ? ಹಾ, ಹೊರಗಡೆ ಬಂದು ಹೆಂಗ್ ಓಡಿಸ್ತೀಯ ನೀನು?
ಇನ್ನೊಂದು ಸಲ ಈ ಭಾಗದಲ್ಲಿ ಎಲ್ಲಾದ್ರೂ ಕಾಣಿಸ್ಕೊಂಡ್ರೆ ಡೈರೆಕ್ಟ್ ಆರ್ ಟಿ ಹತ್ರನೇ ಕರ್ಕೊಂಡು ಹೋಗ್ಬಿಟ್ಟು ನಿನ್ ಗಾಡಿನ ಸೀಜ್ ಮಾಡ್ಸೋಂತ ಒಂದು ಕೆಲಸ ಮಾಡ್ತೀವಿ. ಅರ್ಥ ಆಯ್ತಾ?
ಆಯ್ತಣ್ಣ.